Hi, hello, welcome back to Vidhya Shree's vlog. So ಇವತ್ತು ನಾನು ರೆಡಿ ಆಗಿರೋದು ನನ್ನ ಫ್ರೆಂಡ್ ಪಾಪು ಬರ್ಡೇಗೆ. ಸೊ ತೇಜು ಅಂತ ನನ್ನ ಫ್ರೆಂಡ್ ಅವಳು. ಸೊ ಪಾಪುಗೆ ಇವತ್ತು 1 ಇಯರ್ ಬರ್ಡೇ ಸೆಲೆಬ್ರೇಷನ್ ಇದೆ. ಸೊ ತುಮಕೂರಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ಚಂದು. ಆ್ಯಂಡ್ ಸೊ ಅವಳಿಗೆ ಬೇಬಿ ಆಗಿ 1 ಇಯರ್ ಆಯಿತು. 1 ಇಯರಿಂದ ಕೂಡ ನಾವು ಹೋಗೋಕ್ಕಾಗಿರಲಿಲ್ಲ ಆ್ಯಂಡ್ ಸಮ್ ಫಾರ್ ರೀಸನ್ಸ್ ಎಲ್ಲ ಹೋಗೋಕ್ಕಾಗಿರಲಿಲ್ಲ. ಸೊ ಇವತ್ತು ಹೋಗೋಣ ಅಂತ ಡಿಸೈಡ್ ಮಾಡಿ ಹೋಗ್ತಾ ಇದ್ದೀವಿ ಬರ್ಡೇ ಪಾರ್ಟಿಗೆ. ಆ್ಯಂಡ್ 12 ಓ ಕ್ಲಾಕ್ ಏನೋ ಕೇಕ್ ಕಟ್ಟಿಂಗ್ ಇರೋದು. ಸೊ ಅಷ್ಟೊತ್ತಿಗೆ ನಾವು ತುಮಕೂರು ರೀಚ್ ಆಗಬೇಕು. ಸೊ ಇಲ್ಲಿಂದ ಲೊಕೇಶನ್ ತುಮಕೂರು 1.5 ಅವರ್ ತೋರಿಸ್ತಾ ಇದೆ. ಸೊ ಬೇಗನೆ ಹೋಗಬೇಕು. ಇಲ್ಲಿ ಆಲ್ರೆಡಿ 10 ಓ ಕ್ಲಾಕ್ ಆಗೋಗ್ಬಿಟ್ಟಿದೆ. ಸೊ ರೀಚ್ ಆಗ್ತೀವಿ 11:30 ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರ್ಯಾರು ಬರ್ತಾರೆ ಅಂತ ಕೂಡ ತೋರಿಸ್ತೀನಿ. ನನ್ನ ಫ್ರೆಂಡ್ಸ್ ಕೂಡ ಬರ್ತಾರೆ. ಸೊ ಅವ್ರ ಮಕ್ಕಳು ಎಲ್ಲರನ್ನೂ ತೋರಿಸ್ತೀನಿ. ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ವ್ಲಾಗಲ್ಲಿ ನೋಡಿರ್ತೀರಾ ನನ್ನ ಫ್ರೆಂಡ್ ತೇಜು, ಅವಳು ಕೂಡ ತೇಜು, ಇವಳು ಕೂಡ ತೇಜು. ಸೊ ಇವಳು ತೇಜಸ್ವಿನಿ, ಅವಳು ತೇಜಶ್ರೀ. ಸೊ ನಮ್ಮ ಗ್ಯಾಂಗಲ್ಲಿ ಇಬ್ಬರು ತೇಜು ಇದ್ದಿದ್ದು. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಇವಳು ಪಾಪು ಬರ್ಡೇನೆ ಈಗ ನಾವು ಬಂದಿರೋದು. ಸುಜಿ ನಾನು ಬಂದಿದ್ದೀವಿ.
ಸುಜಿಮಾ ಇವಳು ಇವೆರಡು ಮಕ್ಕಳನ್ನ ಕರ್ಕೊಂಡು ಅಣ್ಣನ ಜೊತೆ ಬಂದಿದ್ದಾಳೆ.
ನಾವಿದ್ದಿದ್ದು 4 ಮೆಂಬರ್ಸ್ ಅಷ್ಟೇ ಫ್ರೆಂಡ್ಸು. ಸೊ ಇಬ್ಬರು ತೇಜುಗಳು, ನಾನು ಒಬ್ಳು ಆ್ಯಂಡ್ ಸುಜಿ ಜಾರ್ಜ್ ಅಂತ, ಇವಳು ಕೇರಳದವಳು. ಸೊ ಇವಳು ಮಲಯಾಳಿ ಕುಟ್ಟಿ. ಆ್ಯಂಡ್ ಎಸ್, ಈಗ ಬಂದಿದ್ದೀವಿ ಎಂಟ್ರೆನ್ಸಲ್ಲೇ. ಸೊ ಈಗ ತಿಂಡಿ ಮಾಡಿಕೊಂಡು ಒಳಗಡೆ ಹೋಗೋಣ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಫಸ್ಟು ತಿಂಡಿಗೆ ಹೋದ್ವಿ. ಬೇಗನೆ ಹೋಗಿದ್ವಿ. ನಮ್ಮ ಮನೆಯಿಂದ ಅಲ್ಲಿಗೆ ಒಂದು 35 ಮಿನಿಟ್ಸು ಆಗಿಲ್ಲ. ಬಟ್ ಗೂಗಲಲ್ಲಿ ಸ್ವಲ್ಪ ಲೇಟಾಗಿ ತೋರಿಸು, I mean ತೋರಿಸ್ತು ಅಷ್ಟೇ. But it's took half an hour ಅಷ್ಟೇ ನಮಗೆ ಡ್ರೈವ್ ಹೋಗೋಕ್ಕೆ. ಸೊ ಇಡ್ಲಿ, ಸಾಂಬಾರು, ಪೊಂಗಲ್ ಎಲ್ಲ ಮಾಡಿಸಿದ್ರು. ಅದನ್ನೆಲ್ಲ ತಿನ್ಕೊಂಡು we are getting in. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದಾರಲ್ವಾ. ಈಗ ನೋಡಿದ್ದು ನೀವು ತೇಜು ಅವ್ರ ಅಮ್ಮ ಮತ್ತು ಅಪ್ಪ. ಸೊ ಒಂದಷ್ಟು ಮೆಂಬರ್ಸು ಬಂದಿದ್ರು, ಇನ್ನೂ ಒಂದಷ್ಟು ಜನ ಬರೋರು ಕೂಡ ಇದ್ದರು. ಸೊ ಸ್ಟೇಜ್ ಮೇಲೆ ಫೋಟೋಶೂಟ್ ಕೂಡ ನಡೀತಾ ಇತ್ತು. ಎಲ್ಲ members, family members group photo ಅದು ಇದು ನಡೀತಾ ಇತ್ತು. ಆ್ಯಂಡ್ ಇದಕ್ಕೆ ಒಂದು ಸ್ಪೆಷಲ್ ಏನು ಈ ಈವೆಂಟ್ಗೆ ಅಂತಂದರೆ, ಸೊ ಆ್ಯಂಕರ್ನ ಕೂಡ ಅವಳು ಕರೆಸಿದ್ಲು. ಸೊ ಮಕ್ಕಳೆಲ್ಲ ಇರ್ತಾರಲ್ವ, ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವನು ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದ ಫೋಟೋಸ್ಗೆ. ಲಾಸ್ಟಲ್ಲಿ ಜನ ಜಾಸ್ತಿ ಆಗ್ತಿದ್ದಂಗೆ ಅವನಿಗೆ ಸ್ವಲ್ಪ ಕಿರಿಕಿರಿ ಅಂತ ಅನ್ನಿಸ್ಬಿಡ್ತು. ಸೊ ಇದೆಲ್ಲ ತೇಜು ಕಡೆಯವರ ಆ್ಯಂಡ್ ವಿಕ್ಕಿ ಅಣ್ಣನ ಕಡೆಯವರ ಫ್ಯಾಮಿಲೀಸ್ ಎಲ್ಲ ಬಂದು ಕೂತಿದ್ದಾರೆ. ಇನ್ನೂ ಗೆಸ್ಟ್ ಎಲ್ಲ ಬರೋದ್ರಲ್ಲಿದ್ದಾರೆ. So yes, let we start. ಈಗ ಸ್ಟಾರ್ಟ್ ಆಗುತ್ತೆ ನೋಡಿ.
Fine fine.
ಅಯ್ಯೋ, ನಾನು ನೋಡಿ ಏನು ವಿಡಿಯೋನೇ ಮಾಡಿಲ್ಲ, ವಿಡಿಯೋ ಆನೇ ಮಾಡಿಲ್ಲ, ಪಾಸ್ ಮಾಡ್ಬಿಟ್ಟಿದ್ದೀನಿ.
Happy birthday to you. Happy birthday to you, Nihal.
So finally entry ನೋಡಿದ್ರಲ್ಲ, ಹೇಗಿತ್ತು ನಿಮಗೆಲ್ಲ, ಹೇಗೆ ಅನ್ನಿಸ್ತು? ಹಾಗೆ ಅವಳು ಒಂದು ಸ್ಮಾಲ್ ವಿಡಿಯೋ, ಟೀಸರ್ ವಿಡಿಯೋ ಮಾಡಿದರು. ಸೊ ಅದನ್ನು ಕಳಿಸಿದ್ಲು. ಸೊ ಅದನ್ನು ಕೂಡ ಹಾಕಿದ್ದೀನಿ. ಆ್ಯಂಡ್ ಲಾಂಗ್ ವಿಡಿಯೋಸ್, ಫೋಟೋಸ್ ಯಾವುದು ಇನ್ನೂ ಕಳಿಸ್ಲಿಲ್ಲ ಅವಳು. ಅವಳು ಸ್ವಲ್ಪ ಬ್ಯುಸಿ ಇದ್ಲು, ಹಾಗಾಗಿ ಯಾವುದು ಕಳಿಸಿರಲಿಲ್ಲ. ಆ್ಯಂಡ್ ಇಲ್ಲಿ ಗೇಮ್ ನಡೆಸಿದ್ದಾರೆ, ಯಾರ ಹತ್ರ ಫಸ್ಟು ಪಾಪು ಹೋಗುತ್ತೆ ಅಂದರೆ ತೇಜು ಅವ್ರ ಅಪ್ಪ ಅಮ್ಮನ ಹತ್ರನ ಇಲ್ಲ ಅವ್ರ ವಿಕ್ಕಿ ಅಣ್ಣವ್ರ ಅಪ್ಪ ಅಮ್ಮನ ಹತ್ರ ಅಂತ. ಆಫ್ಕೋರ್ಸ್ ಯಾರು ಹುಟ್ಟಿದಾಗಿಂದ ಎಲ್ಲಿರ್ತಾರೋ ಅವ್ರು ಜಾಸ್ತಿ ಪರಿಚಯ ಯಾರ ಹತ್ರ ಇರುತ್ತೋ ಅವ್ರ ಹತ್ರನೇ ಅಲ್ವಾ ಹೋಗೋದು. ತೇಜು ಅವ್ರ ಅಪ್ಪನ ಹತ್ರ ಹೋಯಿತು, ಸಕ್ಕದಾಗಿತ್ತು. ಆ್ಯಂಡ್ ಫೈನಲಿ ಈಗ ಎಲ್ಲ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ, ಹಾಗೆ ಕೇಕ್ ಕಟಿಂಗ್ ಕೂಡ ನಡೆಯುತ್ತೆ. ಇದು ಬಂದು ವಿಕ್ಕಿ ಅಣ್ಣವ್ರ ಅಪ್ಪ ಅಮ್ಮ ಮತ್ತು ತಮ್ಮ ಅಲ್ಲ, ಅಕ್ಕ, ಅಕ್ಕನ ಮಗ, ಇವರ ಫ್ಯಾಮಿಲಿ. ಆ್ಯಂಡ್ ಇದು ಬಂದು ತೇಜು ಅವ್ರ ಅಪ್ಪ ಅಮ್ಮ. ಆ್ಯಂಡ್ ಈಗ ಫ್ಯಾಮಿಲಿ ಫೋಟೋಸ್ ಎಲ್ಲ ಮುಗೀತು. ಸೊ ಕೇಕ್ ಕಟ್ಟಿಂಗ್ ಸಮಯ ಬಂತು. ಸೊ ಕೇಕ್ ಕೂಡ ಬಂದರೆ ಸಿಕ್ಕಾಪಟ್ಟೆ ವರ್ಲ್ಡ್ ಟೂರ್ ಥೀಮಲ್ಲಿ ಮಾಡಿಸಿದ್ಲು ಇವಳು. ಕೇಕ್ ಆಗಿರ್ಬೋದು ಆ್ಯಂಡ್ ಡೆಕೋರೇಷನ್ ಆಗಿರ್ಬೋದು. ಸೊ ನಿಹಾಲ್ಸ್ ವರ್ಲ್ಡ್ ಟೂರ್ ಅಂತ ಒಂದು ಥೀಮಲ್ಲಿ ಮಾಡಿಸಿದ್ದು. ಸೊ ಈಗ ಆ್ಯಂಕರ್ಸ್ ಎಲ್ಲ ಮಕ್ಕಳನ್ನ ಎಲ್ಲರನ್ನೂ ಕರೀತಾ ಇದ್ದಾರೆ. ಒಂಥರ ಚಿಯರ್ ಅಪ್ ಥರ ಇರುತ್ತೆ ಅಲ್ವಾ, ಎಷ್ಟೊಂದು ಜನ ಮಕ್ಕಳಿದ್ರೆ ಅವನಿಗೂ ಕೂಡ ಒಂಥರ ಚಿಯರ್ ಅಪ್ ಥರ ಆಗಿ, ಸೊ ಅವನು ಚೆನ್ನಾಗಿ ಎಲ್ಲ ಫೋಟೋಸ್ಗೆಲ್ಲ ಪೋಸ್ ಕೊಡ್ತಾನೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಒಂದು ಸ್ವಲ್ಪ ಮ್ಯೂಸಿಕ್ ಹಾಕಿ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡಿಸ್ತಾ ಇದ್ರು ಆ್ಯಂಕರು. ಆ್ಯಂಡ್ ಹಾಗೆ ಕೇಕ್ ಕಟಿಂಗ್ ಕೂಡ ಆಗ್ತಾ ಇದೆ ಇಲ್ಲಿ. ಫೈನಲಿ ಕೇಕ್ ಕಟಿಂಗ್ ಎಲ್ಲ ಮುಗೀತು. ಹೀಗೇನಿದ್ರು ಎಲ್ಲ ಫೋಟೋಸು, ಯಾರ್ಯಾರು ಗಿಫ್ಟ್ಸ್ ತಂದಿರ್ತಾರೆ ಅವ್ರದ್ದೆಲ್ಲ ಗಿಫ್ಟ್ ಕೊಡೋ ಸೆಕ್ಷನ್ ಇರುತ್ತೆ. ಆ್ಯಂಡ್ ಹಾಗೆ ಸ್ವಲ್ಪ ಡ್ಯಾನ್ಸು ಅದು ಇದು ಇರುತ್ತೆ. ಸೊ ನೋಡೋಣ ಬನ್ನಿ ಏನೇನಿದೆ ಅಂತ ತೋರಿಸ್ತೀನಿ. ಇಲ್ಲಿ ಪಾಪುಗೆ ಅಜ್ಜಿ ಆಗಿರೋರ್ನೆಲ್ಲಾರನ್ನೂ ಕರೆದು ಇಲ್ಲಿ ಡ್ಯಾನ್ಸ್ ಮಾಡಿಸ್ತಾ ಇದ್ದಾರೆ. ಸೊ ಏನೋ ಒಂದು ಸಿಂಪಲ್ ಸ್ಟೆಪ್ಸ್ ಹಾಕಿ ಡ್ಯಾನ್ಸ್ ಮಾಡಿಸ್ತಾರೆ. ಎಷ್ಟು ಜೋಶ್ ಇರುತ್ತೆ ಅಲ್ವಾ. ಸೊ ಎಲ್ಲರೂ ಒಂದು ಸ್ವಲ್ಪ ಜೋಶಲ್ಲೇ ಬಂದಿದ್ದಾರೆ. ಸೊ ಡ್ಯಾನ್ಸ್ ಅಂದಿದ ತಕ್ಷಣ ಯಾರು ಇರ್ತಾರೆ, ಯಾರು ಹೋಗಿ ಕುತ್ಕೋತಾರೆ ಗೊತ್ತಿಲ್ಲ, ನೋಡೋಣ ಬನ್ನಿ.
ಸೊ ಸಾಂಗ್ ಆ್ಯಡ್ ಮಾಡೋಕ್ಕಾಗಲ್ಲ, ಒರಿಜಿನಲ್ ವಾಯ್ಸ್ ಹಾಕಿದ್ರೆ ಈಗ ನನಗೆ ಕಾಪಿರೈಟ್ಸ್ ಕ್ಲೈಮ್ ಆಗೋಗ್ಬಿಡುತ್ತೆ. ಸೊ ಪರಮರ ಸುಂದರಿ ಸಾಂಗ್ಗೆ ಇವರು ಡ್ಯಾನ್ಸ್ ಆಡ್ತಾಯಿದ್ರು. So come on, let's cheer up them.
Okay, super. ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ. ಆಲ್ಮೋಸ್ಟ್ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದ್ದೀರಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಫೋಟೋಗ್ರಾಫರ್, ನೀವು ನನಗೆ ಒಂದು ಫೋಟೋ ಕೊಡ್ಬೇಕು. Clap please.
So ಅಜ್ಜಂದ್ರದೆಲ್ಲ ಆಯಿತು. ಈಗ ನೆಕ್ಸ್ಟ್ ಬಂದು ಮಕ್ಕಳದು. ಸೊ ಮಕ್ಕಳಿಗೆಲ್ಲ ಒಂದಷ್ಟು ಗೇಮ್ಸು, ಒಂದಷ್ಟು ರಿಟರ್ನ್ ಗಿಫ್ಟ್ಸು ಎಲ್ಲ ಇತ್ತು. ಸೊ ಇವರಿಗೆಲ್ಲ ಗೇಮ್ಸ್ ಆಡ್ತಾ ಇದ್ದಾರೆ ಈಗ. ಏನೇನು ಟಾಪಿಕ್ಸು ಅಂದರೆ ಅಪ್ಪಂಗೆ ಏನು ಇಷ್ಟ, ಅಮ್ಮಿಗೆ ಏನು ಇಷ್ಟ, ಈ ಥರ ಎಲ್ಲ ಕ್ವಶನ್ಸ್ ಇತ್ತು. ಕ್ವಶನ್ ಸೆಕ್ಷನ್ ಬೇರೆ ಆಯಿತು. ಆ್ಯಂಡ್ ಟ್ರೈನ್ ಥರ ಮಾಡಿ ಟ್ರೈನ್ ಥರನೂ ಕೂಡ ಒಂದು ಸ್ವಲ್ಪ ಎಂಗೇಜ್ಡ್ ಆಗಿ ಇಟ್ಟಿದ್ರು ಅವರು. ನಾವು ಕೂಡ ಅವ್ರ ಜೊತೆ ಒಂದಷ್ಟು ಫೋಟೋಸು, ಸೆಲ್ಫೀಸ್ ಎಲ್ಲ ತಗೊಂಡು ಈಗ ನಾವು ಹೊರಟ್ವಿ ಊಟದ ಕಡೆಗೆ, because time ಆಯಿತು, ನಮಗೂ ಕೂಡ ಹೊರಟು ಬರಬೇಕಲ್ವ, ಹಾಗಾಗಿ. ಊಟದ ಸೆಕ್ಷನ್ಗೆ ಬಂದ್ರಿ, ಆ್ಯಸ್ ಯೂಶ್ವಲ್ ಒಬ್ಬಟ್ಟು ಊಟ ಇತ್ತು. ಸೊ ಕಾಯಿ ಒಬ್ಬಟ್ಟು ಮತ್ತು ಏನು ಜೋಳದ ಪಲ್ಯ, ಹೆಸರುಬೇಳೆ, ಬೀನ್ಸ್ ಪಲ್ಯ, ಬಜ್ಜಿ, ಮೈಸೂರು ಪಾಕ್ ಈ ಥರನೇ ಇತ್ತು. ಇದು ಬಂದು ತೇಜೋರ ಅತ್ತೆ, ಅಂದರೆ ಮಾವನ ಹೆಂಡತಿ. ಸೊ ಇವರೆಲ್ಲ ಇದು ಕೊಡ್ತಿರ್ತಾರಲ್ಲ ತಾಂಬೂಲ, ಅದನ್ನ ನೀನು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಸೊ ಗಿಫ್ಟ್ಸ್ ಏನೋ ತಂದಿದ್ರು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ. ಆ್ಯಂಡ್ ಎಸ್, ಈಗ ಊಟ ಮುಗಿಸ್ಕೊಂಡು ಹೊರಡಬೇಕು ನಾವೆಲ್ಲ. ಸುಜಿಯವರು ಭಟ್ರಳ್ಳಿವರೆಗೂ ಹೋಗಬೇಕು. ಸೊ ನಾನು ಸರ್ಪ್ರೈಸ್ ಇದೆ, so I am also going out. So puri ಮತ್ತು ಸಾಗು ಕೂಡ ಬಂದಿತ್ತು. ಇದಾಗಿದ್ದ ನಂತರ ನೆಕ್ಸ್ಟು ಪಾನ್ ಎಲ್ಲ ಅರೇಂಜ್ ಆಗಿತ್ತು. ಪಾನ್ ಆ್ಯಂಡ್ ಮಕ್ಕಳಿಗೆಲ್ಲ ಐಸ್ ಕ್ರೀಮ್ಸ್ ಕೂಡ ಅರೇಂಜ್ ಆಗಿತ್ತು.
ಇಸ್ಕೋ.
ಸೊ ಇದನ್ನೆಲ್ಲ ಮುಗಿಸ್ಕೊತಾ ಇದ್ದೀವಿ. ಎಷ್ಟು ನೀಟಾಗಿ ಅರೇಂಜ್ ಮಾಡಿದಾರಲ್ವಾ. ಸೊ ನನಗಂತೂ ಆರ್ಗನೈಸೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
Ice creams.
So already Suji ಮಕ್ಕಳೆಲ್ಲ ಐಸ್ ಕ್ರೀಮ್ಗೆ ಹೊರಟೋಗಿದ್ರು. ಪಾಪ ಅವ್ರು ಊಟ ಏನೂ ನೀಟಾಗೆ ಮಾಡಲಿಲ್ಲ ಅವರು. ಆ್ಯಂಡ್ ಸಿ, ನಾವು ಟ್ರಾವೆಲ್ ಮಾಡ್ತಿದ್ರು, ಇವ್ರದ್ದೇನಿದ್ರು ಸ್ಟಡೀಸೇ, ಏನು ಮಾಡ್ತಿದ್ರು ಸ್ಟಡೀಸೇ. ಸೊ ಈಗ ನಾವು ಬೇರೆ ಕಡೆ ಹೊರಡ್ತಾ ಇದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ ಎಲ್ಲಿಗೆ ಹೋಗ್ತಿದ್ದೀನಿ. ಆ್ಯಂಡ್ ಏನು ಸರ್ಪ್ರೈಸ್ ಅಂತ ಕೂಡ ನೀವು ನೆಕ್ಸ್ಟ್ ವ್ಲಾಗ್ಗೆ ವೇಟ್ ಮಾಡಬೇಕು. ಸೊ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದಷ್ಟೆಲ್ಲ ಫೋಟೋಸ್ ಎಲ್ಲ ತಕ್ಕೊಂಡಿದ್ವಿ, ಸೊ ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಾಕು, ಪದೇ ಪದೇ ಸಬ್ಸ್ಕ್ರೈಬ್ ಮಾಡೋ ಅಗತ್ಯ ಇಲ್ಲ. ಸೊ ನಿಮಗೂ ಕೂಡ ಈ ವ್ಲಾಗ್ಸ್ ಎಲ್ಲ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. So yes, thank you for watching this vlog. Lots of love. Thank you.